ಜೈ ಶ್ರೀರಾಮ ಸ್ನೇಹಿತರೆ, ಈ ಮೇಧಾವಿ ಏನ್ ಹೇಳ್ತಾ ಇದ್ದಾರೆ ಒಂದ್ಸಲ ದಯವಿಟ್ಟು ನೋಡ್ಕೊ ಬನ್ನಿ. ನಾನು
ಮೂಲ ನಿವಾಸಿ ಪರಿಕಲ್ಪನೆ ಬಗ್ಗೆ ಮಾತನಾಡೋರು ಅಂದರೆ ವಿಲಾಸ್ ಖರಟ್ ಅಂತಕ್ಕಂಥ ಒಬ್ಬ ವಿದ್ವಾಂಸರು. ವಿಲಾಸ್ ಖರಟ್ ಅವರು ಸೈನ್ಸ್ ಜರ್ನಲ್ ಚಾನಲ್ಗೆ ಒಂದು ಸಂದರ್ಶನವನ್ನು ಕೊಡುತ್ತಾರೆ. ಆ ಸಂದರ್ಶನದಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಹೇಳ್ತಾರೆ, ರಾಮಾಯಣ ಮತ್ತು ಮಹಾಭಾರತಗಳು ಬೌದ್ಧ ಜಾತಕ ಕಥೆಗಳಿಂದ ಕದ್ದು ಬರೆಯಲಾದ ನಕಲುಗಳು. ಅದಕ್ಕೆ ಅವರು ಸಾಕಷ್ಟು ದಾಖಲೆಗಳನ್ನ ಕೊಡ್ತಾ ಹೋಗ್ತಾರೆ. ಶೀಲದ ಮಹತ್ವವನ್ನ ಜಾತಕ ಕಥೆಗಳು ಸಾರ್ತವೆ. ಗೌತಮ ಬುದ್ಧರು ಒಂದು ಶೀಲದ ಮಹತ್ವವನ್ನ ಈ ಜಾತಕ ಕಥೆಗಳ ಮೂಲಕ ಉಪದೇಶಿಸ್ತಾರೆ. ಇಲ್ಲಿ ನೈತಿಕತೆಗೆ ಬಹಳ ದೊಡ್ಡ ಮಹತ್ವ ಇದೆ. ಇಲ್ಲಿ ಬುದ್ಧನ ನಂತರವೂ ಅನೇಕ ಕಥೆಗಳು ಬಂದು ಜಾತಕ ಕಥೆಗಳಿಗೆ ಸೇರ್ಕೊಂಡಿದ್ದಾವೆ ಅಂತ ಅವ್ರು ಹೇಳ್ತಾರೆ. ಒಟ್ಟು ಐದ್ನೂರಕ್ಕೂ ಹೆಚ್ಚು ಜಾತಕ ಕಥೆಗಳು ಬುದ್ಧನ ಜಾತಕ ಕಥೆಗಳಲ್ಲಿ ಬರ್ತವೆ. ಬುದ್ಧ ಇರುವಾಗ ಎಷ್ಟು ಬೋಧನೆ ಮಾಡ್ದ, ಬುದ್ಧೋತ್ತರ ಕಾಲದಲ್ಲಿ ಎಷ್ಟು ಸೇರ್ಪಡೆ ಆದವು ಅನ್ನೋದು ಬಹಳ ಕರಾರುವಕ್ಕಾಗಿ ನಾವು ಇನ್ನೂ ಸಂಶೋಧನೆ ಮಾಡಬೇಕಾಗ್ತದೆ. ಈ ಜಾತಕ ಕಥೆಗಳನ್ನ ತಮಗೆ ಬೇಕಾದಂತೆ ತಿರುಚಿ ಸನಾತನಿಗಳು ತಮ್ಮ ಪುರಾಣಗಳನ್ನ ಬರೆದ್ರು ಅಂತ ಖರಟ್ ಅವರು ಬಹಳ ನೇರವಾಗಿ ಆಪಾದನೆಯನ್ನು ಮಾಡ್ತಾರೆ ಅವರು.
ಮಗನೇ ಅಲ್ಲ, ನೀನು ಬೋಳಿ ಮಗ.
ರಾಮಾಯಣವು ದಶರಥ ಜಾತಕ ಕಥೆಯ ನಕಲು. ಲಂಕಾವತಾರ ಸೂತ್ರದ ಬುದ್ಧರ ಭಕ್ತ ರಾವಣನನ್ನು ರಾಮಾಯಣದಲ್ಲಿ ರಾಕ್ಷಸನನ್ನಾಗಿ ಚಿತ್ರಿಸಲಾಗಿದೆ. ಇನ್ನು ಮಹಾಭಾರತ ಒಂದು ಲಕ್ಷ ಶ್ಲೋಕಗಳು ಉಳ್ಳ ಒಂದು ಕಾವ್ಯ. ಬೇರೆ ಬೇರೆ ಕಾಲದಲ್ಲಿ ಅನೇಕ ಶ್ಲೋಕಗಳು ಇದರಲ್ಲಿ ಸೇರ್ಪಡೆ ಆಗ್ತಾ ಬಂದಿದ್ದಾವೆ ಅಂತ ಹೇಳ್ತಾ ಅವರು ಮಹಾಭಾರತದಲ್ಲಿ ಮೂವತ್ತೊಂದು ಬೌದ್ಧ ಜಾತಕ ಕಥೆಗಳಿವೆ ಅಂತ ಹೇಳ್ತಾರೆ. ಇಡೀ ಮಹಾಭಾರತದಲ್ಲಿ ಪ್ರಸ್ತಾಪವಾಗುವ ಕಥೆಗಳು ಮೂವತ್ತೊಂದು ಬೌದ್ಧ
ಮಗನೇ ಅಲ್ಲ, ನೀನು ಬೋಳಿ ಮಗ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೆಲ್ಲ ಸುಳ್ಳು ಪುಂಕ್ತಾ ಇದ್ದಾರೆ ಅಂತ. ಸೊ ಇವ್ರು ಹೇಳೋ ಪ್ರಕಾರ ಬಂದ್ಬಿಟ್ಟು ನಮ್ಮ ರಾಮಾಯಣ ಮಹಾಭಾರತ ಗ್ರಂಥಗಳನ್ನ ಬಂದ್ಬಿಟ್ಟು ನಕಲು ಮಾಡಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ಇದಕ್ಕೂ ಮುಂಚೆ ರಾಮಾಯಣ ಮಹಾಭಾರತ ಇರ್ಲಿಲ್ವಾ ಹಾಗಾದ್ರೆ? ನೋಡೋಣ. ಮುಖ್ಯವಾಗಿ ನಮ್ಮ ವೇದಗಳು ಅಥವಾ ಏನಿದೆಯಲ್ಲ ಈ ನಾಲ್ಕು ವೇದಗಳು, ಈ ವೇದಗಳಲ್ಲಿನ ಭಾಗಗಳನ್ನ ಆಯ್ಕೆ ಮಾಡಿ ರಾಮಾಯಣ ಮಹಾಭಾರತ ಸಪರೇಟ್ ಮಹಾಕಾವ್ಯಗಳಾಗಿ ಮಾಡಿರುವುದು. ಇವು ಕೂಡ ವೇದಗಳಿಂದ ತೆಗೆದುಕೊಂಡ ಅಂಶಗಳು. ಅದೇ ರೀತಿಯಲ್ಲಿ ನಾವು ವೇದಗಳ ಒಂದು ಕಾಲಮಾನ ನೋಡ್ತಾ ಹೋದ್ರೆ ಸಾವಿರದ ಐನೂರರಿಂದ ಸಾವಿರ ಬಿ ಸಿ ಬರುತ್ತೆ. ಆ ಟೈಮಲ್ಲಿ ಬುದ್ಧ ಅನ್ನೋನು ಭೂಮಿ ಮೇಲೆ ಹುಟ್ಟಿ ಕೂಡ ಹುಟ್ಟಿರ್ಲಿಲ್ಲ ಇವ್ರು ಹೇಳುವಂತಹ ಬುದ್ಧ. ಇಷ್ಟೇ ಯಾಕೆ ಇವಾಗ ಹೇಳಿ, ಮತ್ತೆ ರಾಮಾಯಣದಿಂದ ಇದನ್ನ ನಕಲು ಮಾಡಕ್ಕಾಗುತ್ತಾ ಇಲ್ಲ ಬುದ್ಧಿಸಂ ಗ್ರಂಥಗಳಿಂದ ರಾಮಾಯಣ ನಕಲು ಮಾಡಕ್ಕಾಗುತ್ತಾ? ಆ ಮತ್ತೆ ಬಂದ್ಬಿಟ್ಟು ನೀವು ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಜೈನ ರಾಮಾಯಣ ಅನ್ನೋದು ಕೂಡ ಇರುತ್ತೆ. ಜೈನ ರಾಮಾಯಣ, ಜೈನಿಸಂ ಅನ್ನೋದು ಬುದ್ಧ ಬರೋದಕ್ಕಿಂತ ಮುಂಚೆ ಬಂದಿದ್ದಲ್ವಾ? ಅದ್ರಲ್ಲೂ ರಾಮಾಯಣ ಇದೆ ಅಲ್ವಾ? ಸೊ ಇವಾಗ ಮತ್ತೆ ಯಾವ್ದು ಫಸ್ಟ್ ಅಂತೀರಾ?
ಸರ್, ಇನ್ನ ನಿನ್ನ ಹತ್ರ ದಾಖಲೆ ಏನಿದೆ ಅಂತ ನೀನ್ ನಕಲು ಮಾಡಿರೋದು ಅಂತ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ? ದಾಖಲೆ ಏನು ಕೊಟ್ಟಿಲ್ಲ. ದಯವಿಟ್ಟು ಸಾಧ್ಯ ಆದ್ರೆ ನೆಕ್ಸ್ಟ್ ವಿಡಿಯೋಗೆ ದಾಖಲೆ ಕೊಟ್ಟು ಮಾತಾಡಿ. ಮತ್ತೆ ಬಂದ್ಬಿಟ್ಟು ರಾಮಾಯಣದಲ್ಲಿ ಬುದ್ಧ ಬರ್ತಾನೆ, ಬುದ್ಧ ಬರ್ತಾನೆ, ರಾಮಾಯಣದಲ್ಲಿ ಬುದ್ಧ ಬರ್ತಾನಲ್ಲ, ಬುದ್ಧ ಅನ್ನೋ ಒಂದು ವರ್ಡ್ ಏನಿದೆ ಅದು ಸಂಸ್ಕೃತ ಪದ. ಅದಕ್ಕೆ ಮೀನಿಂಗ್ ಏನು ಅಂದ್ರೆ ಯಾವುದನ್ನು ನಂಬದವ, ಇನ್ನೂ ಒಂದ್ ರೀತಿಯಲ್ಲಿ ಹೇಳ್ಬೇಕು ಅಂದ್ರೆ ನಾಸ್ತಿಕ ಅಂತ ಹೇಳ್ಬೋದು. ಅರ್ಥ ಆಯ್ತಾ? ರಾಮಾಯಣದಲ್ಲಾಗ್ಬೋದು, ಮಹಾಭಾರತದಲ್ಲಾಗ್ಬೋದು, ಅಥವಾ ಹಿಂದೂ ಗ್ರಂಥಗಳಲ್ಲಾಗ್ಲಿ ಬರೋ ಆಗ್ಬೋದು. ಈ ಯಾರು ನಂಬಲ್ಲ ಅಲ್ವಾ ಅವನ್ನ ಬುದ್ಧ ಅಂತಾನೆ ಕರೀತಿದ್ರು. ಆ ಕಾನ್ಸೆಪ್ಟ್ ಅಲ್ಲಿ ಅಲ್ಲಿ ವಿವರಣೆ ಕೊಟ್ಟಿರೋದು. ಬೇಕು ಅಂದ್ರೆ ಸಂಸ್ಕೃತ ಡಿಕ್ಷನರಿಯಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬಹುದು. ಅರ್ಥ ಆಯ್ತಾ? ಇನ್ನು ನೀವು ಡೀಪ್ ಆಗಿ ನೋಡೋದಾದ್ರೆ ಸಾಕಷ್ಟು ಉದಾಹರಣೆಗಳು ಆ ನಿಮ್ಗೆ ಹರಪ್ಪನ್ ಸಿವಿಲೈಸೇಷನ್ ಅಲ್ಲೇ ಹಿಂದೂ ಕಲ್ಚರ್ಗೆ ಸ್ಪಷ್ಟವಾಗಿ ಸಿಗ್ತವೆ. ಅಷ್ಟೇ ಯಾಕೆ, ಶಿವಾಲಯಗಳು ಸಾವಿರಾರು ವರ್ಷಗಳ ಹಿಂದೆ ಇರುವಂತಹ ಒಂದು ಶಿವಲಿಂಗಗಳು ಕೂಡ ನಮ್ಗೆ ಪ್ರತ್ಯಕ್ಷವಾಗ್ತವೆ. ಮತ್ತೆ ಇವಾಗ ಯಾವ ಧರ್ಮದಿಂದ ಯಾವ್ದನ್ನ ಕಾಪಿ ಮಾಡಿದ್ದಾರೆ ಒಂದ್ಸಲ ಮಿನಿಮಮ್ ಕಾಮನ್ ಸೆನ್ಸ್ ಇಂದ ಯೋಚನೆ ಮಾಡಿ, ಆಯ್ತಾ? ಇಷ್ಟೆಲ್ಲ ಯಾಕೆ ಸ್ನೇಹಿತರೆ, ನೀವು ಸ್ಪಷ್ಟವಾಗಿ ನೋಡುವುದಾದರೆ ಆಯ್ತಾ, ಇವ್ರು ಹೇಳ್ತಾ ಇರೋಂತ ಗೌತಮ ಬುದ್ಧ ಯಾರಿದಾರಲ್ಲ ಅವರ ತಂದೆ ತಾಯಿಗಳು ಗೌತಮ ಬುದ್ಧ ಬರೋಕ್ಕೂ ಮುಂಚೆ ಯಾವ ರಿಚುವಲ್ ಫಾಲೋ ಮಾಡ್ತಿದ್ರು, ಅವರು ಯಜ್ಞ ಹೋಮಗಳನ್ನು ಸಹ ಮಾಡ್ತಿದ್ದಾರೆ ಅಂತ ಇವರ ಒಂದು ಸ್ಟೋರಿ ಅಥವಾ ಇವರ ಒಂದು ಬಯೋಗ್ರಫಿನೇ ಹೇಳುತ್ತೆ. ಮತ್ತೆ ಇವರು ಹಿಂದೂ ಗ್ರಂಥಗಳಿಂದ ನಮ್ಮನ್ನು ಕಾಪಿ ಮಾಡಿದ್ದಾರೆ ಅಂತ ಯಾವ ರೀತಿ ಹೇಳ್ತಾರೆ? ಹಾ, ಮತ್ತೆ ನೀವು ನೋಡೋದಾದ್ರೆ ಇಲ್ಲಿ ಬ್ರಾಹ್ಮಣ ಅಂತ ಏನಿದೆಯಲ್ಲ, ಈ ಬ್ರಾಹ್ಮಣ ಪದ ಬಳಕೆ ಬೌದ್ಧ ಗ್ರಂಥಗಳಲ್ಲಿ ಸಾಕಷ್ಟು ಕಡೆ ಆಗಿದೆ. ಅಷ್ಟೇ ಯಾಕೆ, ಗೌತಮ ಬುದ್ಧನ ಆಪ್ತ ಸ್ನೇಹಿತರು ಅಥವಾ ಆಪ್ತ ಶಿಷ್ಯರು ನಾಲ್ಕು ಜನ ಬ್ರಾಹ್ಮಣರೇ ಆಗಿರ್ತಾರೆ. ಯಾಕೆ ಈ ರೀತಿಯ ಇದು ನೀವು ಬೇಕು ಅಂದ್ರೆ ಅವರ ತ್ರಿಪೀಠಕಗಳಲ್ಲೇ ಸಿಗುತ್ತೆ, ಅಲ್ಲೇ ನೀವು ಓದ್ಕೋಬಹುದು. ಯಾಕೆ ಇಲ್ಲಿ ಬಂದ್ಬಿಟ್ಟು ಬೌದ್ಧ ಗ್ರಂಥಗಳು ಸ್ಪಷ್ಟವಾಗಿ ಹಿಂದೂ ಗ್ರಂಥಗಳಿಂದ ಕಾಪಿ ಮಾಡಿರೋದು ಅನ್ನೋದಕ್ಕೆ ನಾನು ಇಷ್ಟೆಲ್ಲ ಉದಾಹರಣೆಗಳು ಕೊಡ್ತೀನಿ. ನಿಮ್ಮ ಹತ್ರ ಏನ್ ಉದಾಹರಣೆ ಇದೆ ಅಂತ ಕೊಡ್ತೀರಾ ಒಂದ್ಸಲ? ಆಯ್ತಾ? ನೀವು ಇದು ಗೊತ್ತಿದ್ದು ಮಾಡಿದಿರೋ ಗೊತ್ತಿಲ್ಲದೆ ಮಾಡಿದಿರೋ ಗೊತ್ತಿಲ್ಲ. ಗೊತ್ತಿಲ್ಲದೆ ಏನಾದ್ರು ಮಾಡಿದ್ರೆ ನಾನು ದಾಖಲೆ ಸಮೇತ ವಿವರಣೆ ಕೊಟ್ಟಿದ್ದೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಇಲ್ಲ ನೀವು ಗೊತ್ತಿದ್ದು ಮಾಡಿದ್ದೀರಾ ಅಂದ್ರೆ ನೀವು
ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.